ಜೈ ಭೀಮ್. ಇವತ್ತು ಪ್ರೆಸ್ ಮೀಟ್ ಮಾಡೋ ಕಾರಣ ಏನಪ್ಪ ಅಂದ್ರೆ, ಬಸನಗೌಡರು ಮತ್ತು ಖಾದ್ರಿ ವಕೀಲವ್ರ ನಡುವ ಒಂದು ಏನೋ ಅವರು ಹಿಂದೂ ಮುಸ್ಲಿಮ, ಮುಸ್ಲಿಮ ಹಿಂದೂ ಅಂತೇಳಿ ಅವ್ರು ಏನೇನೋ ಅಲ್ಲಿ ಬಿಜಾಪುರ ಸಿಟಿ ಒಳಗೆ ನಡೆದದ. ಮತ್ತು ಬಸನಗೌಡರು ಒಂದು ಕಾರ್ಯಕ್ರಮದಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ಮುಸ್ಲಿಂ ಹುಡುಗಿಗೆ ಮದುವೆ ಆದ್ರೆ ನಾ 5 ಲಕ್ಷ ಕೊಡ್ತೀನಿ ಅಂತೇಳಿ ಬಸನಗೌಡರು ಹೇಳ್ತಾರ. ಅದು ಪೈಲ ಬಸನಗೌಡರು ಭಾಳ ದೊಡ್ಡ ತಪ್ಪ. ಎರಡನೇದು, ಖಾದ್ರಿ ವಕೀಲ್ ಸಾಹೇಬರು ಒಂದು ಪ್ರೆಸ್ ಮೀಟ್ ಮಾಡ್ತಾರ, ಇಲ್ಲ ದಲಿತ ಹೆಣ್ಮಕ್ಳಿಗೆ ಮತ್ತು ಯಾವುದೇ ಬ್ಯಾಕ್ವರ್ಡ್ ಹೆಣ್ಮಕ್ಳಿಗೆ ಮದುವೆ ಆದ್ರೆ ನಾ 1 ಕೋಟಿ ರೂಪಾಯಿ ಕೊಡ್ತೀನಿ ಅಂತೇಳಿ ಹೇಳ್ತಾರ. ಅದು ಈಗ ನಾನು ನಿಮ್ಗೆ ವಿಡಿಯೋ ತೋರಿಸ್ತೀನಿ, ಖಾದ್ರಿ ವಕೀಲವ್ರು ಏನು ಮಾತಾಡ್ಯಾರ ಅದು ನೋಡಿ.
ಬಸನಗೌಡಗೆ ಎರಡು ಗಂಡಸ್ ಮಕ್ಕಳು ಅದಾರ. ಅವರಿಗೆ ಯಾವ್ದಾದ್ರು ಒಬ್ಬ ದಲಿತ ಹೆಣ್ಮಕ್ಳಿಗೆ ಅಥವಾ ಯಾವ್ದಾದ್ರು ಪೀಡಿತ, ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳ ಯಾರಿಗೆ ಅವಶ್ಯಕತೆ ಇದೆ ಆ ಗೌಡ್ರ ಮನ್ಯಾಗ ಸೊಸಿ ಆಗ್ಲಿಕ್ಕೆ, ಅಂತವ್ರ ಜೊತೆ ಅವ್ರ ಮದುವೆ ಮಾಡಿದ್ರೆ ಅವರಿಗೆ ನಾವು 1 ಕೋಟಿ ರೂಪಾಯಿ ಕೊಡಾಕ ಬಸವಣ್ಣ ಮಗನಿಗೆ ನಾವು ಆಫರ್ ಅನ್ನು ನೀಡ್ತಾ ಇದೀವಿ.
ನೋಡ್ರಿ, ಇದು ಇವರು 1 ಕೋಟಿ ರೂಪಾಯಿ ದಲಿತ ಹೆಣ್ಮಕ್ಳು ಮತ್ತು ಬ್ಯಾಕ್ವರ್ಡ್ ಹೆಣ್ಮಕ್ಳಿಗೆ ಮದುವೆ ಆದ್ರ, ಬಸವನಗೌಡರ ಮನೆ ಸೊಸಿ ಆದ್ರ 1 ಕೋಟಿ ರೂಪಾಯಿ ಕೊಡ್ತಾರಂತ ಖಾದರ್ ವಕೀಲರ ಹತ್ರ. ನಾ ಖಾದರ್ ವಕೀಲರಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹೊಳ್ಳಿ ಪ್ರೆಸ್ ಮೀಟ್ ಮಾಡಿ ದಲಿತ ಮತ್ತು ಬ್ಯಾಕ್ವರ್ಡ್ ಅವ್ರಿಗೆ ನೀವು ಮಾತಾಡಿರಿ. ನೀವು ಹಿಂದೂ ಮುಸ್ಲಿಮ ನಿಮ್ಮದಲ್ಲಿ ಬಿಜಾಪುರ ಏನು ನಡೆದ ನಿಮ್ಮಲ್ಲಿ ಇಟ್ಟುಕೋರಿ. ಆದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ ಮೇಲೆ ನಡೆಯೋರು. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಯಾವಾಗಲೂ ಉನ್ನತ ಸ್ಥಾನ ಕೊಟ್ಟವರು. ದಯವಿಟ್ಟು ಈ ಖಾದ್ರಿ ವಕೀಲವರು ನಾನು ಕೈ ಮುಗಿದು ವಿನಂತಿ ಅದ, ಹೊಳ್ಳಿ ಪ್ರೆಸ್ ಮೀಟ್ ಮಾಡಿ ದಲಿತರಿಗೆ ಯಾವುದೇ ಸಮಾಜ ಇರಲಿ, ಇವತ್ತು ದಲಿತರು ಅಂದಾರ ಮತ್ತು ಅವ್ರು ಮುಸ್ಲಿಂ ಅಂತಾರ, ಅವ್ರು ಹಿಂದೂ ಅಂತಾರ, ಹೆಣ್ಮಕ್ಳಿಗೆ ಗೌರವ ಕೊಡೋ ಕೆಲಸ ನಾವು ಮಾಡಬೇಕು. ನಮ್ಮ ಭಾರತದ ಸಂವಿಧಾನದಲ್ಲಿ ಹೆಣ್ಮಕ್ಳಿಗೆ ಗೌರವ ಕೊಟ್ಟದು ನಮ್ಮ ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಾರ. ನಾವು ಆ ಸಿದ್ಧಾಂತ ಮೇಲೆ ನಡೆಯೋರು. ಖಾದ್ರಿ ವಕೀಲರು ನಾ ಏನು ಹೇಳ್ತೀನಪ್ಪ ಅಂದ್ರೆ, ಪ್ರೆಸ್ ಮೀಟ್ ಮಾಡಿ ದಲಿತ ಮಹಿಳಾ ಮತ್ತು ಬ್ಯಾಕ್ವರ್ಡ್ ಮಹಿಳೆಗ ಏನವ್ರು ಅಂದಾರ, ಅದು ನಮ್ಮ ಹೆಣ್ಮಕ್ಳು ರೋಡ್ ಮೇಲೆ ಬಿದ್ದಿಲ್ಲ. ನೀವು ಅವ್ರ ಬಸನಗೌಡರು ಗುದ್ದಾಡ್ರಿ. ಅದೇನು ದಲಿತರು ಮತ್ತು ಬ್ಯಾಕ್ವರ್ಡ್ ಅಂದ್ರೆ ಅದು ತತ್ಕಾಲವಾಗಿ ನಾವು ಅವರು ಖಾದ್ರಿ ವಕೀಲರು ಕ್ಷಮೆ ಕೇಳ್ಬೇಕಂತೇಳಿ ನಿಮ್ಮ ಮೀಡಿಯಾದ ಮುಖಾಂತರ ನಾ ಹೇಳಕ್ ಬಯಸ್ತೀನಿ.